Hi hello guys, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ನಾನು ಮಾರ್ನಿಂಗಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫುಲ್ ಎಲ್ಲ ಟಿಫನ್ ಪ್ರಿಪೇರ್ ಮಾಡೋದೆಲ್ಲ ಮಾಡಬೇಕು ಅಂದ್ಕೊಂಡೆ, ಬಟ್ ಬೇಗ ಬೇಗ ಮಾಡೋದ್ರಿಂದ ಅದೆಲ್ಲ ಮಾಡೋದಕ್ಕೆ ಆಗಲಿಲ್ಲ. ನಾವು ಬೆಳಗ್ಗೆಯೇ ಟಿಫನ್ ಎಲ್ಲ ಮಾಡಿಕೊಂಡು ಹಸ್ಬೆಂಡೆಲ್ಲ ಹೋದ ನಂತರ ಇವತ್ತು bandemahakali ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗಿದ್ದು. ಅದು ಸಡನ್ಲಿ ಪ್ಲ್ಯಾನ್ ಆಯಿತು. ಚಿದುನು ಮನೇಲಿದ್ದ ಇವತ್ತು, ಸೊ ಅದಕ್ಕೋಸ್ಕರ ಅವನು ಕರ್ಕೊಂಡು ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ಅಲ್ಲಿದು ಒಂದು ಗ್ಲಿಮ್ಸ್ ಚಿಕ್ಕದಾಗಿ ಪುಟಾಣಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಹಾಗೆ ವಾಚ್ ಮಾಡಿ. ಬೆಳಗ್ಗೆ ಟಿಫನ್ ಎಲ್ಲ ಮಾಡಿಕೊಂಡು ನಾವು ಇಲ್ಲಿಗೆ ಬಂದಾಗ ಆಲ್ಮೋಸ್ಟ್ ಆಗಲೇ 12 ಗಂಟೆ ಮೇಲಾಗೋಗಿತ್ತು. ಸೊ ಮಂಗಳವಾರ ಆಗಿರೋದ್ರಿಂದ ತುಂಬಾ ರಶ್ಶು. ನಾವು ವೀಕ್ ಡೇಸಲ್ಲೂ ರಶ್ ಇರಲ್ಲ ಅಂದ್ಕೊಂಡು ಬಂದ್ವಿ, ಬಟ್ ತುಂಬಾ ರಶ್ ಇತ್ತು. ಮತ್ತು ನಾವಿಲ್ಲಿಗೆ ಬಂದು ಸುಮಾರಾಗಲೇ ಒಂದು ವರ್ಷದ ಮೇಲೆ ಆಗೋಯ್ತು, ಅದಕ್ಕೂ ಜಾಸ್ತಿನೇ ಆಗೋಯ್ತು ಅನಿಸುತ್ತೆ. ಮೊದಲು ಸ್ವಲ್ಪ ಅವಾಗವಾಗ ಬರ್ತಾಯಿದ್ವಿ. ಈ ನಡುವೆ ಎಲ್ರಿಗೂ ಮನೇಲಿ ಹೆಲ್ತ್ ಇಶ್ಯೂಸ್ ಎಲ್ಲ ಆಗಿರೋದ್ರಿಂದ ಬರೋದಕ್ಕೇ ಆಗಿರಲಿಲ್ಲ. ಇವತ್ತು ಸಡನ್ಲಿ ಇಲ್ಲ ಹೋಗೇ ಬಿಡೋಣ ಅಂತ ಹೇಳಿ ಬಂದಿದ್ದು. ತುಂಬಾ ಚೇಂಜಸ್ ಆಗಿದೆ. ಮೊದಲು ಆ ಸೈಡ್ ಒಂದು ಎಂಟ್ರೆನ್ಸ್ ಇದೆ ರೋಡ್ಗೇನೆ, ಅಲ್ಲಿ ಬಿಡ್ತಾಯಿದ್ರು ಎಂಟ್ರೆನ್ಸು, ಇದು ಎಕ್ಸಿಟ್ ಇತ್ತು. ಇವಾಗ ಇಲ್ಲೇ ಎಂಟ್ರೆನ್ಸ್, ಇಲ್ಲೇ ಎಕ್ಸಿಟ್ ಮಾಡಿದ್ದಾರೆ. ಮತ್ತು ಈ ರೀತಿ ಎಲ್ಲ ಚೆನ್ನಾಗಿ ಅಕ್ಷರಗಳೆಲ್ಲ ಮಾಡಿರುವಂಥದ್ದು, ದೇವರ ಹೆಸರದು ಪಾರ್ಕ್ ಥರ ಎಲ್ಲ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ತುಂಬಾ ಪ್ರಶಾಂತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಆದ್ರೂ ಸಖತ್ತು ಕ್ರೌಡ್ ಇದೆ ಮಂಗಳವಾರ ಇರೋದ್ರಿಂದ ಅಂತೂ. ಸೊ ಭಾನುವಾರ, ಮಂಗಳವಾರ, ಶುಕ್ರವಾರ ಮತ್ತು ಹುಣ್ಣಿಮೆ, ಅಮಾವಾಸ್ಯೆಲೆಲ್ಲ ತುಂಬಾ ರಶ್ ಇರುತ್ತೆ. ತುಂಬಾ ಪವರ್ಫುಲ್ ದೇವಿ ಅಂತಲೂ ಕೂಡ ಹೇಳ್ಬೋದು. ಯಾರಾದರೂ ಈ ಸೈಡ್ ಇದ್ದರೆ, ಜಿಂಕೆ ಪಾರ್ಕ್ ಸೈಡೆಲ್ಲ ಇದ್ದರೆ ಖಂಡಿತವಾಗ್ಲೂ ಅವರೆಲ್ಲ ವಿಸಿಟ್ ಮಾಡಿರ್ತಾರೆ. ಆಲ್ಮೋಸ್ಟ್ ಬೆಂಗಳೂರಲ್ಲಿ ಎಲ್ಲರೂ ಕೂಡ ಬಂದಿರ್ತಾರೆ ಅಂತ ಅನ್ಕೋತೀನಿ.
ಬಾಮ್ಮ.
ಆಯ್ತು ಬಾ.
ಏನ್ ಕಂದ?
ಹಾಗೆ ನೋಡ್ಬೋದು ನೀವು ಕ್ಯೂ ಕೂಡ ಎಷ್ಟಿದೆ ಅಂತ. ಇಲ್ಲಿ ತಡೆ ಹೊಡೆಯುವ ಸ್ಥಳ ಅಂತ ಮಾಡಿರ್ತಾರೆ, ಅಂದರೆ ದೃಷ್ಟಿ ತೆಗೆಯೋದು ಅಂತ ಏನು ಹೇಳ್ತಾರೆ ಅದಿದೆ. ದೇವ್ರ ದರ್ಶನ ಮಾಡೋಕ್ಕೂ ಮುಂಚೆ ಇದನ್ನ ಯಾರಾದ್ರು ಮಾಡಿಸ್ಕೊಬೇಕು ಅಂದರೆ ಇದನ್ನು ಮಾಡಿಸ್ಕೊಂಡು ಆ ನಂತರ ದೇವ್ರ ದರ್ಶನಕ್ಕೆ ಹೋಗುವಂಥದ್ದು. ತುಂಬಾ ಕ್ಯೂ ಇತ್ತು, ಅದಕ್ಕೋಸ್ಕರ ನಾವು ಸ್ಪೆಷಲ್ ದರ್ಶನಕ್ಕೆ 100 ರುಪೀಸ್ಗೆ ಪರ್ ಪರ್ಸನ್ಗೆ ಹೋದ್ವಿ. ಹಾಗೆ ತುಂಬ ಸರಿ ಹೋದಾಗ ಅಲಂಕಾರ ನೋಡಿರ್ತೀವಿ, ಅಲಂಕಾರ ಸಿಗೋದಕ್ಕೆ ಸಿಗ್ತೇನೆ ಇರುತ್ತೆ. ಈ ರೀತಿ ದೇವಿಗೆ ಹಿಂಗೆ ಅಭಿಷೇಕ ಮಾಡ್ತಾರೆ. ನಾವು ಅದ್ರ ಕೆಳಗಡೆ ಹಿಂಗೆ ಹೋದರೆ ಆ ದೇವ್ರ ಮೇಲೆ ಹಾಕುವಂಥ ಅಭಿಷೇಕದ ನೀರು ತೀರ್ಥ ಏನಿದೆ ಅದು ನಮ್ಮ ಮೇಲೂ ಕೂಡ ಆಗುತ್ತೆ. ಸೊ ಅದು ಒಂಥರ ಚೆನ್ನಾಗಿದೆ ಇಲ್ಲಿ. ನಾನು ಬೇರೆಲ್ಲೂ ಈ ರೀತಿ ನೋಡಿಲ್ಲ. ನಮಗಿದು ಫಸ್ಟ್ ಒಂದು ಸಾರಿ ಸಿಕ್ಕಿತ್ತು ಇದೇ ರೀತಿ ಹೋದಾಗ. ಈ ಬಾರಿನೂ ಅದೇ ರೀತಿ ಇತ್ತು. ಸೊ ಇನ್ನೇನು ಇನ್ನೊಂದು ಅರ್ಧ ಗಂಟೆ ಅಲ್ಲಿ ಮತ್ತೆ ಕ್ಲೋಸ್ ಮಾಡಿಬಿಡ್ತಾರೆ ಇದನ್ನು. ಅಭಿಷೇಕದ ಟೈಮಿಂಗ್ಸ್ ಇದೆ, ಅದು ಕ್ಲೋಸ್ ಮಾಡಿ ಆಮೇಲೆ ಅಲಂಕಾರ ಎಲ್ಲ ಮಾಡಿದ ನಂತರ ಮತ್ತೆ ದೇವ್ರ ದರ್ಶನಕ್ಕೆ ಎಂಟ್ರಿ ಕೊಡ್ತಾರೆ. ಸೊ ಅದಕ್ಕೋಸ್ಕರ ನಾವು ಕ್ಯೂ ಅಲ್ಲಿ ನಿಂತರೆ 1.5 ಗಂಟೆ ಮೇಲಾಗೋಗುತ್ತೆ ಅಂತ ಹೇಳಿ ಸ್ಪೆಷಲ್ ದರ್ಶನಕ್ಕೇ ಹೋಗ್ಬಿಟ್ವಿ. ಈ ರೀತಿಯಲ್ಲಿ ತೀರ್ಥಸ್ನಾನ ಕೂಡ ಆಯಿತು, ತುಂಬಾ ಖುಷಿ ಆಯಿತು ಅದು. ಗರ್ಭಗುಡಿ ಒಳಗಡೆನೆ ಬಿಡ್ತಾರೆ ಈ ರೀತಿ ಅಭಿಷೇಕ ಮಾಡುವಾಗ. ತುಂಬಾ ಖುಷಿ ಆಯಿತು. ದೇವ್ರನ್ನ ಹತ್ರದಿಂದ ನೋಡಿ ಮುಟ್ಟಿ ನಮಸ್ಕಾರ ಮಾಡಿ ಮನಸ್ಸಿಗೆ ಒಂಥರ ತೃಪ್ತಿ ಆಯಿತು ಅಂತಲೇ ಹೇಳ್ಬೋದು. ದೇವ್ರ ದರ್ಶನ ಎಲ್ಲ ಆದ ನಂತರ ಈ ರೀತಿ ಆಚೆ ಬಂದು ಸ್ವಲ್ಪ ಹೊತ್ತು ಕೂತು ಆ ನಂತರ ಆಚೆ ಹೋಗ್ತಾ ಇದ್ದೀವಿ. ಮೊದಲು ಇಲ್ಲೇ ಒಳಗಡೆನೆ ಪ್ರಸಾದ ಎಲ್ಲ ಕೊಡ್ತಾಯಿದ್ರು, ಇವಾಗ ಆಚೆ ಕಡೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಅನುಕೂಲ ಆಯಿತು ಅಂತಲೇ ಹೇಳ್ಬೋದು ಈ ರೀತಿ ಮಾಡಿರೋವಂಥದ್ದು. ಮೊದಲು ಅಲ್ಲಲ್ಲೇ ಅನ್ನದಗಳೆಲ್ಲ ಬಿದ್ದಿರ್ತಿತ್ತು, ಅದು ಪ್ರಸಾದ ಬೇರೆ ಅಲ್ವಾ, ತುಳಿಬಾರ್ದು ಅಂತ ಒಂದು ಅನ್ನಿಸ್ತಾ ಇತ್ತು, ಈ ರೀತಿ ಬೀಳಿಸ್ಬಿಟ್ಟಿದಾರಲ್ಲ ಅಂತ. ಬಟ್ ಈ ರೀತಿ ಆಚೆ ಮಾಡಿರೋದ್ರಿಂದ ಒಳಗಡೆ ಕೂಡ ಕ್ಲೀನಾಗಿರುತ್ತೆ, ಕುತ್ಕೊಳ್ಳೋರಿಗೆಲ್ಲ ಅನುಕೂಲ ಆಗುತ್ತೆ. ಮನೆಗೆ ಬಂದು ಇವತ್ತೇ tulasipooja ಆಗಿರೋದ್ರಿಂದ ಕೂಡ ನೈವೇದ್ಯಕ್ಕೆ ಅಂತ ಹೇಳಿ ಜಾಮೂನ್ ಮಾಡ್ತಾ ಇದ್ದೆ. ಬೇರೆ ಏನೂ ಮಾಡಿಲ್ಲ ಈ ಸಲ ಸ್ಪೆಷಲ್ಗೆ. ಜಸ್ಟ್ ಅನ್ನ ಸಾಂಬಾರು, ಮಾಮೂಲಿ ಸಾಂಬಾರಿತ್ತು. ಸೊ ಅದಕ್ಕೋಸ್ಕರ ನೈವೇದ್ಯಕ್ಕೆ ಅಂತ ಹೇಳಿ ಜಾಮೂನ್ ಮಾಡಿ ಸಿಂಪಲಾಗಿ tulasipooja ಕೂಡ ಮಾಡಿದ್ವಿ. ಈ ವರ್ಷ tulasipooja ಕನ್ಫ್ಯೂಷನಲ್ಲಿ ಬಂದ್ಬಿಟ್ಟಿದೆ, ಬುಧವಾರನ ಮಂಗಳವಾರನ ಅನ್ನೋದೇ ಕನ್ಫ್ಯೂಸ್ ಆಗೋಗಿತ್ತು. ಆಮೇಲೆ ಬೇರೆ ಎಲ್ಲ ಯೂಟ್ಯೂಬ್ ಅಥವಾ ಇನ್ನೆಲ್ಲ ಕಡೆ ಕೇಳಿದಾಗ ಹೇಳಿದ್ದವರು ಮಂಗಳವಾರ ಮಧ್ಯಾಹ್ನದಿಂದ ಬುಧವಾರ ಮಧ್ಯಾಹ್ನ ತನಕ ಅಷ್ಟೇ, ಬುಧವಾರ ಮಾಡಿದ್ರೆ ಮಧ್ಯಾಹ್ನದೊಳಗಡೆ ಮಾಡಬೇಕು, ಆ ನಂತರ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ tulasipooja ಯೂಶ್ವಲಾಗಿ ಸಂಜೆನೇ ಮಾಡೋದ್ರಿಂದ ಮಂಗಳವಾರ ಸಂಜೆನೇ ಮಾಡಿದ್ದು ಇವತ್ತೇ ಮಾಡಿದಂಥದ್ದಾಯಿತು. ಅದಕ್ಕೋಸ್ಕರ ಈ ರೀತಿ ಜಾಮೂನೆಲ್ಲ ಮಾಡ್ಕೊಂಡಿದ್ದು. ತುಂಬಾ ಟಯರ್ಡಾಗಿ ಹೋಗಿದ್ವಿ, ಸಖತ್ ನನಗಂತೂ ತುಂಬಾ ಟಯರ್ಡಾಗಿ ಹೋಗಿತ್ತು ಇವತ್ತಂತೂ. ಗೊತ್ತಿಲ್ಲ ಯಾಕೆ ಅಂತ. ಬಟ್ ಅಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದು ಎಲ್ಲ ಬರ್ತಿದ್ದಂಗೆ ಮತ್ತೆ ಮನೇಲೂ ಎಲ್ಲ ಕೆಲಸಗಳು ಆಲ್ಮೋಸ್ಟ್ ಇನ್ನೇನು 4 ಗಂಟೆ ಆಗೋಗಿತ್ತು. ಮತ್ತಿನ್ನೇನು ಕೂತ್ಕೊಳ್ಳೋದು ಅಂತ ಹೇಳಿ ದೇವ್ರಿಗೆಲ್ಲ ರೆಡಿ ಮಾಡೋದು, ನೈವೇದ್ಯಕ್ಕೆ ಮಾಡೋದು, ಅಲ್ಲೆಲ್ಲ ರಂಗೋಲಿ ಬಿಡೋದು, ತುಳಸಿ ಪಾಟ್ಗೆ ಸುಣ್ಣ ಹಚ್ಚಿರಲಿಲ್ಲ, ಅದು ಬೇರೆ ಎಲ್ಲ ಹಚ್ಚಿ ಎಲ್ಲ ಮಾಡಿಕೊಂಡು ಫುಲ್ಲು ಟಯರ್ಡ್ ಅಂತಲೇ ಹೇಳ್ಬೋದು. ಇವತ್ತಿನ ಡೇ ಫುಲ್ ಬ್ಯುಸಿ ಬ್ಯುಸಿಯಲ್ಲೇ ಆಗೋಯ್ತು. ಆ ಬ್ಯುಸಿಗಳ ಮಧ್ಯೆ ಸಣ್ಣದೊಂದು ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ, ಯಾವಾಗ ನಾನು ಸ್ವಲ್ಪ ಈ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತಿತ್ತು ಅವಾಗೆಲ್ಲ ಒಂದೊಂದು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಪೂಜೆದು ಅಷ್ಟೇ ನಾನು ಕಂಪ್ಲೀಟಾಗಿ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಅದಕ್ಕೆ ಪೂಜೆ ಯಾಕೆಂದರೆ ಆಗಲೇ ಮಾಡ್ತಾ ಮಾಡ್ತಾ ಒಂದೊಂದು ಕೆಲಸ ಮಾಡ್ತಾ ಮಾಡ್ತಾ 5:30 ಆಗೋಯಿತು. ಸೊ ಹೂವೆಲ್ಲ ಹಾಕಿ ಪೂಜೆ ಮಾಡಿ ರಂಗೋಲಿ ಎಲ್ಲ ಬಿಟ್ಟು ಮಾಡೋ ಅಷ್ಟರಲ್ಲಿ ನನಗೆ ಮತ್ತೆ ವಿಡಿಯೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋದಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಕಂಪ್ಲೀಟಾಗಿ ಪೂಜೆ ಆದ ನಂತರ ಒಂದು ಗ್ಲಿಮ್ಸ್ನ ತಗೊಂಡೆ ಅಷ್ಟೇ. ಸೊ ಈ ನಮ್ಮನೆ tulasipooja ಈ ರೀತಿಯೇ ಮಾಡೋದು, ತುಂಬ ಸಿಂಪಲ್ಲಾಗಿ ಆಚೆಲೇ ಅದಕ್ಕೆ ಸುಣ್ಣ ಎಲ್ಲ ಹೊಡೆದು ಮಾಡುವಂಥದ್ದು. ಕೆಲವರು ಒಳಗಡೆ ಕೂಡ ತಗೊಂಡು ಬಂದು ತುಂಬ ಗ್ರ್ಯಾಂಡಾಗಿ ಸೀರೆ ಎಲ್ಲ ಉಡಿಸಿ ಆ ರೀತಿ ಎಲ್ಲ ಮಾಡ್ತಾರೆ. ನಾವು ಇದೇ ರೀತಿ ಅಮ್ಮನ ಮನೇಲೂ ಕೂಡ ನಾವು ಇದೇ ರೀತಿಯಲ್ಲೇ ಮಾಡ್ತಾ ಇದ್ದಿದ್ದು. ಈಗ ಬ್ಲೌಸ್ ಪೀಸ್ ಒಂದಿಟ್ಟು ಪೂಜೆ ಮಾಡುವಂಥದ್ದು, ಸೀರೆ ಎಲ್ಲ ಏನು ಉಡ್ಸೋದಿಲ್ಲ. ಸೊ ಈ ರೀತಿಯಲ್ಲಿ ನಮ್ಮ ಮನೆಯ tulasipooja ಕೂಡ ಆಯಿತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್ ಅಂತ ಕೇಳ್ಕೊತೀನಿ. Thanks for watching. See you in the next vlog.